ರಮ್ಯಾ ಬಗ್ಗೆ ದರ್ಶನ್ ಫ್ಯಾನ್ಸ್ ಕೆಟ್ಟ ಕಮೆಂಟ್ ಹಾಕಿದ್ದು, ರಮ್ಯಾ ಈ ಬಗ್ಗೆ ದೂರನ್ನ ಕೊಟ್ಟಿದ್ದಾರೆ. ಫೈರ್ ಸಂಸ್ಥೆಗೂ ಕೂಡ ದೂರನ್ನ ಕೊಟ್ಟಿದ್ರು. ಫೈರ್ ಸಂಸ್ಥೆಯಿಂದ ಇದೀಗ ಗೃಹ ಸಚಿವರಿಗೆ ದೂರು ಹೋಗಿದೆ. ರಮ್ಯಾ ವಿರುದ್ಧ ನಿಂದನಾತ್ಮಕ ಮಾನಹಾನಿ ಸರಿಯಲ್ಲ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ನಟ ಚೇತನ್ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಯಾರ ಪರ ಹಾಗೂ ವಿರುದ್ಧವೂ ಇಲ್ಲ. ದರ್ಶನ್ ಫ್ಯಾನ್ಸ್ ಅಂತ ಮಹಿಳೆ ನಿಂದನೆ ಮಾಡೋದು ಸರಿಯಲ್ಲ. ತಪ್ಪಿತಸ್ಥರ ವಿರುದ್ಧ ಪೊಲೀಸ್ ಕ್ರಮ ಆಗಬೇಕು ಅಂತ ಆಗ್ರಹಿಸಿದ್ದಾರೆ.
ಅಣ್ಣ ಸರ್ ನಮಸ್ಕಾರ. ಏನಂತಂದರೆ ಈಗ ರಮ್ಯಾ ಅವರು ಒಂದು ಏನು ಪೋಸ್ಟನ್ನು ಮಾಡಿದ್ದಾರೆ, ಅದು ಸಾಕಷ್ಟು ಪೋಸ್ಟು ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಏನಿದ್ದಾರೆ ಅವರು ಒಂದೊಂದು ರೀತಿ ಕೆಟ್ಟದಾಗಿ ಮೆಸೇಜನ್ನು ಹಾಕ್ತಾ ಇರುವಂಥದ್ದು. ನೀವೀಗ ಗೃಹ ಮಂತ್ರಿಗಳಿಗೆ ತಮ್ಮ ಸಂಸ್ಥೆಯಿಂದ ಒಂದು ಮನವಿಯನ್ನು ಕೂಡ ಮಾಡಿರುವಂಥದ್ದು ಪತ್ರದಲ್ಲಿ, ಏನಿದೆ ಸರ್ ಆ ಪತ್ರ?
ನಾವು ಏನು ನೋಡ್ಕೊಂಡ್ ಇದು ಯಾವುದ್ರ ವಿಚಾರ ಅಂದರೆ ಭಾಳ ಮುಖ್ಯವಾಗಿ ಇದು ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿಚಾರನೂ ಬರುತ್ತೆ, ಇದು ಲಿಂಗ ಘನತೆ ಲಿಂಗ ಗೌರವನೂ ಬರುತ್ತೆ, ಇದು ಅನೇಕ ಸಿನಿಮಾ ರಂಗದಲ್ಲಿ ಸಂಬಂಧಪಟ್ಟಿರೋ ವ್ಯಕ್ತಿಗಳು ಅಥವಾ ಬೇರೆ ಬೇರೆದು ವಿಚಾರ ಬರುತ್ತೆ, ಅಥವಾ ನ್ಯಾಯಕ್ಕೋಸ್ಕರ ನಿಂತಿರೋ ಸಂಸ್ಥೆಗಳ ವಿಚಾರನೂ ಬರುತ್ತೆ. ಯಾಕಂದರೆ ನಮ್ಮ ಉತ್ತಮ ಪ್ರಜಾಪ್ರಭುತ್ವ ಕಟ್ಟೋದೇ ನಮ್ಮ ಉದ್ದೇಶ. ಸೊ ಈ ನಿಟ್ಟಿನಲ್ಲಿ ನಾವು ಯಾವುದೋ ಒಂದು ದರ್ಶನ್ ಫ್ಯಾನ್ಸ್ ಹಿಂಗೆ ಮಾಡಿದಾರೆ ಅಂತ ಹೇಳಲ್ಲ. ನಮಗೇನಾಗಿದೆ ಅಂದರೆ ಇದು ಕೆಲವರು ದರ್ಶನ್ ಹೆಸರು ಹೇಳ್ಕೊಂಡು ಅವ್ರ ಫ್ಯಾನ್ಸ್ ಅಂತ ಹೇಳ್ಕೊಂಡಿರೋ ಕೆಲವು ಒಂದು ಕಾನೂನು ಉಲ್ಲಂಘನೆ ಮಾಡ್ತಿರೋ ವ್ಯಕ್ತಿಗಳು ಅಂತ ನಮ್ಗೆ ಕಾಣುತ್ತೆ. ಎಲ್ಲ ದರ್ಶನ್ ಫ್ಯಾನ್ಸ್ಗಳು ಅಂತ ನಾವು ಈ ಆರೋಪ ಮಾಡ್ತಾ ಇಲ್ಲ, ಮತ್ತು ಇದು ರಮ್ಯಾ ಒಬ್ಬರೇ ಅನುಭವಿಸಿರೋದು ಅಂತ ನಾವು ಹೇಳ್ತಾ ಇಲ್ಲ.
ಇದು Asianet news network ಪ್ರಸ್ತುತಿ.